So welcome to Bulky Buddies. ನಾವಿವತ್ತು thanjavoor ಹೋಗ್ತಾ ಇದ್ದೀವಿ. ಇದು ಮಚ್ಚ ಉಮೇಶ ಅಂತ. ಸೊ ನಾನು ಅವನು thanjavoor ಹೋಗ್ತಾ ಇದ್ದೀವಿ.
Amazing trip.
ಸೊ ಸೆಲ್ಫಿ ಸ್ಟಿಕ್ ತಗೊಂಡಿದ್ದೀವಿ, ಅದ್ರಲ್ಲಿ ಕರೆಕ್ಟಾಗಿ ಗೊತ್ತಾಗ ಗೊತ್ತಾಗ್ತಿಲ್ಲ ಯಾವ ಥರ ಏನು ಅಂತ. ಐದೈದು ನಿಮಿಷಕ್ಕೆ ಆಫ್ ಆಗ್ತಿದೆ ಅದು. ನಾಲ್ಕು ಐವತ್ತೈದಕ್ಕೆ ಮಂಗಳೂರಿಂದ ಕೊಯಮತ್ತೂರಿಗೆ ಟ್ರೈನು. ಸೊ ಅಲ್ಲಿಗೆ ಹೋಗಿ, ಆ್ಯಕ್ಚುಲಿ ಅದಕ್ಕಿಂತ ಮುಂಚೆ ಇನ್ನೊಂದು ಯಾವುದೋ ಒಂದು ಜಂಕ್ಷನ್ ಇದೆ ಅಂತೆ, ಅಲ್ಲಿ ಹೋಗಿ ಇಳಿದು ಅಲ್ಲಿಂದ ಮತ್ತೆ ಕೊಯಮತ್ತೂರಿಗೆ ಬೇರೆ ಯಾವ್ದಾದ್ರು ವೆಹಿಕಲಲ್ಲಿ ಹೋಗಿ ಅಲ್ಲಿಂದ ಮತ್ತೆ ತಂಜಾವೂರಿಗೆ ಹೋಗಬೇಕು. ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ನಾವೇನು ನೋಡ್ತೀವೋ ಅದನ್ನು ಡೈರೆಕ್ಟಾಗಿ ನಿಮಗೂ ತೋರಿಸ್ಬೇಕು ಅನ್ನೋದು ಒಂದು ಉದ್ದೇಶ. ಸೊ ನಮ್ಮ ಜೊತೆ ನೀವು ತಂಜಾವೂರಿಗೆ ಬನ್ನಿ. ಹೋಗಿದ್ದ ತಮಿಳ್ನಾಡಿಗೆ?
ಏ ಇಲ್ಲ, it's first time ನಾನು ಹೋಗ್ತಿರೋದು, ಬಟ್ ತುಂಬಾ ಎಕ್ಸೈಟಿಂಗ್ ಅಲ್ಲಿ ಇದೀನಿ ನಾನಾದ್ರೆ. ಸೊ ನೋಡುವ, ಬಟ್ ನಂಗೆ ಲ್ಯಾಂಗ್ವೇಜ್ ಒಂದು ಪ್ರಾಬ್ಲಮ್ಮು. You can manage ನಿನ್ ಲ್ಯಾಂಗ್ವೇಜು, ಬಟ್ ನೀನೇ ನನ್ಗೆ ಹೆಲ್ಪ್ ಮಾಡಬೇಕು.
ಹಾಂ, ನನಗೆ ತಮಿಳ್ ಬರುತ್ತೆ, ಅವನಿಗೆ ತಮಿಳು ಅರ್ಥ ಆಗುತ್ತೆ.
Yeah, I am also Kannada and Telugu, fine, two languages ಒಳ್ಳೆ ಮಾತಾಡ್ತೀನಿ.
ಹ್ಞೂ, ಅದೇ ಇವು
ನೆಕ್ಸ್ಟ್ ಟ್ರಿಪ್ಪಲ್ಲಿ ಏನಾದರೂ ಆಂಧ್ರ ಪ್ರದೇಶ್ಗೆ ಆ ಕಡೆ ತೆಲಂಗಾಣ ಕಡೆ ಹೋದ್ರೆ ಸೊ I ನಾನು ಹೆಲ್ಪ್ ಮಾಡ್ತೀನಿ ಬ್ರೋ.
ಸರಿ ಸರಿ, ನೋಡೋಣ ಫಸ್ಟ್ ಈ ಟ್ರಿಪ್ ಹೆಂಗೆ ಹೋಗುತ್ತೆ ಅಂತ.
Ramachandran Central Railway Station super
ಆದ್ರೆ ನಾನ್ ನಿಂಗೆ ಇವತ್ತು ಹೊಡಿಯಲ್ಲ. ದೊಂಬಿ ಗಲಾಟೆಲ್ ನಿನ್ ಮಲ್ರಾಗದ್ ನನಗೆ ಇಷ್ಟ ಇಲ್ಲ. ಒಬ್ನೇ ಒಬ್ನೇ ಹೊಡಿತೀನಿ ಡಾರ್ಲಿಂಗ್.
ಒಂದು ಎರಡು ಆರು ಎಂಟು ಆರು Mangaluru Central Puratchi Thalaivar Doctor M G Ramachandran Central Railway Station superfast express.
ಮೇಲೆ Ticket ಎಲ್ಲ ತಗೊಂಡಾಯ್ತು. ಟಿಕೆಟ್ ತಗೊಂಡು ಈಗ ಟೀ ಕುಡಿತಾ ಇದ್ದೀವಿ ಇಲ್ಲಿ ಮೇಲ್ಗಡೆ ಪ್ಲಾಟ್ಫಾರ್ಮ್.
ಮಾತ್ರ
ಇದೇನೇ ಸರ್ ಇದು ಬ್ರಿಡ್ಜಾ?
ಹಾ ಬಿಟ್ಟು
ಹಾಂ, ಅದ್ರ ಮೇಲೆ ಹೋದ್ರೆ ಇಲ್ಲಿ ಕೆಳಗಿರೋ ಟ್ರೈನ್ಗಳೆಲ್ಲ ಕಾಣುತ್ತೆ. ಸೊ ಅಲ್ಲಿ ಹೋಗಿ ಟೀ ಕುಡಿಯೋಣ ಅಂತ ಹೋಗ್ತಾ ಇದ್ದೀವಿ. ಇನ್ನು ನಮಗೆ ಹತ್ತು ನಿಮಿಷ ಏನೋ ಇದೆ ಟೈಮು ಟ್ರೈನ್ ಬರೋಕ್ಕೆ, ನಮ್ಮ ಟ್ರೈನು.
ಮಾಡ್ಬೋ
ಅಲ್ಲ, ನೋಡ್ತಾ ಇದ್ದೀವಿ ನಾವು ಕುಡಿಯೋಣ.
ಅಮ್ಮೆ.
ತುಂಬ ಎಕ್ಸೈಟ್ ಆಗಿದ್ದೀವಿ, ಹಂಗಾಗಿ ಸುಮ್ ಸುಮ್ಮನೆ ನಗಾಡ್ತಿದ್ದೀವಿ.
ಬಟ್ what will happen ಏನಾದ್ರೂ
ಹುಚ್ಚರು ಅಂತ ಅನ್ಕೊಳಕ್ ಹೋಗ್ತೀವಿ. ಇದು ಮಂಗಳೂರು ಜಂಕ್ಷನ್ ಅಲ್ಲ, ಮಂಗಳೂರು ಸೆಂಟ್ರಲ್. ಮಂಗಳೂರು ಜಂಕ್ಷನ್ ಬಂದು ಅಲ್ಲಿ ಮುಂದೆ ಅತ್ತಾವರ, ಅತ್ತಾವರ
ಇಲ್ಲ, Padil Padil near by Padil Padil junction ಅಲ್ಲ, ನಿಯರ್ ಬೈ ಪಡೀಲ್.
Padil, ಹಾ Padil Padil ಹಾ,
So two kilometre ಆಗ್ಬೋದು ಅಷ್ಟೇ.
ಇದು ಈ ತರ ಮೆಟ್ಲತ್ತದಿಗೆ ಓಡೋತ್ತಿಗೆ ಸುಸ್ತಾಗೋತ್ತಿಗೆ ನಮಗೆ ವಯಸ್ಸಾಗಿದೆ. ಅವಾಗ ಅವಾಗ
ನಗು ಬರ್ಲಿಲ್ವಾ?
ವಾಯ್ಸ್ ಇಂದು ತುಂಬಾ ಪ್ರಾಬ್ಲಮ್ ಆಗಿದೆ ಈ ಸೌಂಡಲ್ಲಿ, ನಾಯ್ಸ್ ಇಲ್ಲಿ ಹೇಳ್ತಲ್ಲ ಕರೆಕ್ಟಾಗಿ. ಹಾಗಾಗಿ ಇಷ್ಟೋ ತನಕ ರಮೇಶ್ ಒಂದು ಇದು ಏರ್ ಬಡ್ ಹಾಕೊಂಡು ಮಾತಾಡ್ತಾ ಇದ್ದೆ, ಬಟ್ ಅಷ್ಟೊಂದು ಕ್ಲಾರಿಟಿ ಬರ್ತಾ ಇಲ್ಲ ಅನ್ಸುತ್ತೆ. ಅದಕ್ಕೆ ಸೋನಿ ಹಾಕಿದ್ದೀನಿ. ಇದರಲ್ಲೂ ಕರೆಕ್ಟಾಗಿ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಇಲ್ಲ ಅಂದ್ರೆ ಸ್ವಲ್ಪ ಜೋರಾಗಿನೇ ಮಾತಾಡ್ಬೇಕು. ವಾಯ್ಸ್ ವಾಯ್ಸ್ ಪ್ರಾಬ್ಲಮ್ ಇದೆ. ಸೊ ಮೈಕ್ ತರಲಿಲ್ಲ ತರಲಿಲ್ಲ ಅನ್ನೋದಕ್ಕಿಂತ ನಾವು ತಗೊಂಡಿಲ್ಲ.
ಆಡಿಯನ್ಸ್ ಆಡಿಯನ್ಸ್ ವಾಯ್ಸ್ ಸ್ವಲ್ಪ ಜಾಸ್ತಿ ಆಗಿದೆ.
ಸುತ್ತಮುತ್ತ ಟ್ರೈನ್ ಸೆಂಟ್ರಲ್ ಗೋಸ್ಕರ ತುಂಬ ಟ್ರೈನ್ಗಳಲ್ಲಿ ಹೋಗ್ತಾ ಬರ್ತಾ ಇದ್ದಾವೆ, ಮತ್ತು ಪ್ಲಾಟ್ಫಾರ್ಮಿನ ಸೌಂಡ್ ಎಲ್ಲ ಕೇಳ್ತಾ ಇದೆ. ಆಯ್ತು, ಇನ್ನೊಂದು ಐದು ಹತ್ತು ನಿಮಿಷ ಆಗುತ್ತೆ.
ಟೈಮ್ ಆಯ್ತು, ಫೈವ್ ಮಿನಿಟ್ ಫಿಫ್ಟೀನ್ ಮಿನಿಟ್ಸ್ ಮಾತ್ರ ಬಾಕಿ.
ಇಲ್ಲಿರೋ ಇಲ್ಲೊಂದು ಟ್ರೈನ್ ಇದೆ ಬಸ್, ನಾವು ಪ್ಲಾಟ್ಫಾರ್ಮ್ ನಂಬರ್ ಒಂದ್ರ ಮೇಲೆ ನಿಂತಿದ್ದೀವಿ ಇಲ್ಲಿ. ಸೊ
ಕಾಣೋದಿಲ್ಲ.
ಟ್ರೈನ್ ಈ ಟ್ರೈನ್ ಹೊರಟ್ರೇನೆ ನಾವು ಇನ್ನೊಂದು ಟ್ರೈನ್ ಬರುತ್ತೆ, ನಮ್ಮ ಟ್ರೈನು. ಮೇ ಬಿ ಇದೇ ಕಣ, ಇದೇ ಎಮ್ ಜಿ ಆರ್ ಎಂಥದ್ದು ಇದೆ ಕಣ ಇದು, M G R central something ಏನೋ ಇತ್ತು ಅದರಲ್ಲಿ. ಇದೇನಾ ಅಂತ
ಒಂದು ಸಿಕ್ಸ್
ಅದೇ ತಾನೇ? ಇಲ್ಲೇ ನಿಂತಿದೀವಲ್ಲ ಇಷ್ಟೋ ತನಕ, ಹೋಗೋಣ ಕಣ. ಈಗ ಯಾವ ಊರಲ್ಲಿ ಇದ್ದೀವಿ ಅಂದರೆ, ಇಲ್ಲ ಅಲ್ಲಿಲ್ಲ ಕಣ, ಶೊರನೂರ್ ಜಂಕ್ಷನ್.
ಗೊತ್ತಿಲ್ಲ. ಯಾ
ಸೊ ಶೊರನೂರ್ ಜಂಕ್ಷನಲ್ಲಿ ಟ್ರೈನ್ ನಿಂತಿದೆ. ಇಲ್ಲಿಂದ ಐದು ನಿಮಿಷ ರೆಸ್ಟ್ ಈಗ. ಇಲ್ಲಿಂದ ಇನ್ನು ಎರಡು ಸ್ಟಾಪ್ ಬಿಟ್ಟು ನೆಕ್ಸ್ಟ್ ಪಾಲಕ್ಕಾಡ್, ಅಲ್ಲಿಂದ ಆಮೇಲೆ ಕೊಡನೂರು ಜಂಕ್ಷನ್ ಅಂತ ಇದೆ.
ಪೋತನೂರು.
ನಾವು ನೋಡೋತ್ತಿಗೆ ಪೋತನೂರು ಅಂತ ಹೇಳ್ತಾ ಇದ್ದಾರೆ, ಬಟ್ ಗೊತ್ತಿಲ್ಲ.
ಬಟ್ ಇವರು ಪೋತನೂರು ಅಂತ ಹೇಳ್ತಾರೆ, ಏನೋ ಗೊತ್ತಿಲ್ಲ.
ನಾವು ಗೊತ್ತಿದ್ದಲ್ಲೇ ಹೋಗಿ ಸ್ಲೀಪರ್ ಕೋಚಲ್ಲಿ ಕೂತು ಅಲ್ಲಿಂದ ಎಬ್ಬರಿಸಿ
ಒಂದು ನಾಲ್ಕೈದು ಬೋಗಿ
ನಡೆದು ನಿಲ್ಲಿಸಿ ಮತ್ತೆ ಈಗ ಬೆರೆಸಿದ್ರು. ಈಗ ಜನರಲ್ ಕಂಪಾರ್ಟ್ಮೆಂಟಿಗೆ ಬಂದಿದ್ದೀವಿ. ಇಲ್ಲಿ ಟೀ ಗೀ ಕುಡಿದು ಟೈಮಿಗೆ ಎಷ್ಟಾಯ್ತು ಫೋನಲ್ಲ ನೋಡು.
ವಾಚು ಆಫ್ ಆಗಿದೆ. So ten o'clock nine fifty.
ಹಾಂ, ಒಂಬತ್ತು ಐವತ್ತೆಂಟು.
ಏ ನಮ್ಮ ಹುಡುಗಿ ಕಾಣ್ತಾಳೆ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಹತ್ತು ಗಂಟೆ ಆಗಿದೆ ಟೈಮ್ ಈಗ. ಹನ್ನೆರಡು ಗಂಟೆಗೆ ನಾವಲ್ಲಿ ರೀಚ್ ಆಗೋದು. ಅಲ್ಲಿಂದ ಮತ್ತೆ ಯಾವ್ದಾದ್ರು ವೆಹಿಕಲ್ ಮಾಡಿ ಹೋಗ್ಬೇಕು ಅನ್ಸುತ್ತೆ. ಸೊ ನೋಡೋಣ ಮುಂದೆ ಏನೇನಾಗುತ್ತೆ ಅಂತ. ಊಟ ಇಲ್ದಲೇ ಟೆನ್ಷನ್ ಆಗ್ತಿದೆ, ಕಣ್ಣೆಲ್ಲ ಕಾಣ್ತಾ ಇಲ್ಲ,
ಟೆನ್ಷನ್ ಆಗ್ತದೆ, ಹೊಟ್ಟೆ ಎಲ್ಲ ಹೊಟ್ಟೆ ಇದ್ದದ್ದು ಹೊಟ್ಟೆ ಒಳಗೆ ಹೋಗ್ಬಿಡ್ತು ನನ್ಗಾದ್ರೆ
ಕಿವಿನೂ ಬರ್ತಾ ಬರ್ತಾ ಕೇಳ್ತಾ ಇಲ್ಲ.
ಆ ಟ್ರೈನ್ ಸೌಂಡಿಗೆ.
ಹಾ, ಟ್ರೈನ್ ಒಳಗಿಂದ ವಿಡಿಯೋ ಮಾಡೋಣ ಅಂದ್ರೆ ಮಾತಾಡೋದು ಮೊದಲೇ ಕೇಳಲ್ಲ, ಇನ್ನು ಆ ಸೌಂಡಿಗೆ ಕೇಳ್ತಾ ಇರಲಿಲ್ಲ. ಹಂಗಾಗಿ
ಸೊ ಸ್ಟೇಷನ್ ಏನೋ ದೊಡ್ಡದಾಗಿದೆ ಬ್ರೋ.
ಹ್ಮ್ ಸ್ಟೇಷನ್ ತುಂಬಾ ದೊಡ್ಡದಾಗಿದೆ.
I think junction.
Junction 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 ಅಲ್ಲಿ ಶೊರ್ನೂರ್ ಜಂಕ್ಷನ್ ಅಂತ ಆಗಿದೆಯಲ್ಲ, ಶೊರ್ನೂರ್ ಜಂಕ್ಷನ್ ಇಲ್ಲಿ.
ಯಾ
ಸೊ ನಾವೀಗ ಕೇರಳದಲ್ಲಿ ಇದ್ದೀವಿ.
ಹಾ, ಕೇರಳದಲ್ಲಿ ಪೊಲೀಸ್ ಮಾಮ ವಿಜಿಲ್ ಆಗ್ತಾ ಉಂಟಿದ್ರು.
ಕೇರಳ ಕೇರಳ ಕರ್ನಾಟಕ ಬಿಟ್ಟು ಹೊರಗೆ ಬಂದಾಗಿದೆ.
ನಮ್ಮ ಟ್ರೈನಿಗೆ ಹೊರಡ್ತದೆ.
ಟ್ರೈನ್ ಹೊರಡುತ್ತೆ ಅನ್ಸುತ್ತೆ. ಸೊ ಮುಂದೋಗಿ ಇನ್ನೂ ಹೋಗ್ತಾ ಹೋಗ್ತಾ ಮುಂದೆ ವಿಡಿಯೋ ಮಾಡ್ತಾ ಹೋಗೋಣ. ನೆಕ್ಸ್ಟ್ ಬ್ರೋ ಸಿಕ್ಕಿದ್ದಾರೆ, ಅವರು ನಮ್ಮ ಜೊತೆ ಬಂದು ಕೊಯಮತ್ತೂರು ಜಂಕ್ಷನ್ ತನಕ ಬರ್ತಾರಂತೆ. ಸೊ ಮೂರು ಜನನೂ ಶೇರ್ ಮಾಡಿ ಯಾವುದಾದ್ರು ಒಂದು ಆಟೋ ಮಾಡಿ ಇಲ್ಲಿಂದ ಜಂಕ್ಷನಿಗೆ ಹೋಗ್ಬೇಕು. ಇನ್ನು ಊಟ ಮಾಡಲಿಲ್ಲ, ಇಲ್ಲೆಲ್ಲ ತುಂಬ ಮಳೆ ಬಂದಿದೆ.
ಮಳೆ ಸಹ ಆಗಿದೆ. Channel name bro?
Bulky buddies.
Bulky buddies, hi.
So ಮುಂದೆ ಹೋಗಿ ನೋಡೋಣ, ಇಲ್ಲ ಯಾವ್ದಾದ್ರು ಇಲ್ಲಿ ಆಟೋ ಹತ್ರ ಅಣ್ಣನೇ ಮಾತಾಡ್ತಾರೆ ಅನ್ಸುತ್ತೆ. ಅರೌಂಡ್ ಇಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ಇರ್ಬೋದು ಅಲ್ಲಿಗೆ.
திருச்சூர் நடைமேடை இரண்டில் வந்து கொண்டிருக்கிறது. Your attention please. Train number one.
The next day.
ಆರು ಹತ್ತು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
Welcome to Bulky Buddies. ನಾವಿವಾಗ ತಂಜಾವೂರಲ್ಲಿ ಇದ್ದೀವಿ, ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ. ಸೊ ಇಲ್ಲಿಂದ ದೇವಸ್ಥಾನಕ್ಕೆ ಹೋಗೋದು. ಅದಕ್ಕಿಂತ ಮುಂಚೆ
ನಿಮ್ಗೊಂದು ಹಾಯ್ ಹೇಳೋಣಂತ.
ಹಾಂ
ಎಲ್ಲ ಆಲ್ರೆಡಿ ಸ್ಟಾರ್ಟೆಡ್ ಆಗಿದೆ.
ಸ್ಟ್ಯಾಚ್ಯೂಸ್ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ ಇಲ್ಲಿ.
ಸೊ ನೋಡೋಣ, ಯಾಕೆ ಹೆಡ್ಸೆಟ್ಟು ಕಿವಿಗೆ ಹಾಕೋದು ಎರಡು ಒಟ್ಟೊಟ್ಟಿಗೆ ಹಾಕೊಂಡು ವಿಡಿಯೋ ಮಾಡ್ತಿದ್ದೀರ ಅಂತ ಕೇಳೋಕ್ಕೋಗ್ಬೇಡಿ. ಮೈಕಿನ ಅಭಾವ, ಅದಕ್ಕೆ ಈ ಥರನಾದರೂ ವಿಡಿಯೋ ಕರೆಕ್ಟಾಗಿ ಬಂದ್ಬಿಡುತ್ತಾ, ವಾಯ್ಸ್ ಕರೆಕ್ಟಾಗಿ ಕೇಳುತ್ತಾ ಅನ್ನೋ ಒಂದು ಚಿಕ್ಕ ಆಸೆ ಅಷ್ಟೇ. ಕೆಲವೊಬ್ರು ಈ ಪ್ರಾಬ್ಲಮ್ ಏನಪ್ಪ ಅಂದರೆ, ತಮಿಳ್ ಭಾಷೆ ನನಗೆ ಓದಕ್ ಬರಲ್ಲ, ಇವ್ನಿಗೆ ಮಾತಾಡಕ್ ಬರಲ್ಲ. ಅಲ್ಲೊಬ್ರು ಮೊಬೈಲಲ್ಲಿ ಏನೋ ಬರ್ತಾ ಇದೆ, ಇದೇನು ತೋರ್ಸು ಅಂತ ಇವನ ಹತ್ರ ಕೇಳಿದ್ರು.
ನನ್ಗೆ ಕೇಳಿ, ಅವನಿಗೆ ತಮಿಳ್ ಬರುದಿಲ್ಲ ಹೇಳಿ.
ನಾನು ಅವನಿಗೆ ಇವನಿಗೆ ತಮಿಳ್ ಬರಲ್ಲ ಬ್ರೋ ಅಂತೇಳಿ ತಮಿಳಲ್ಲಿ ಹೇಳಿದೆ.
ಅವನು
ಅವರು ನನಗೆ ಕೇಳಿದ್ರು, ನನಗೆ ತಮಿಳ್ ಓದಕ್ ಬರಲ್ಲ ಬ್ರೋ ಅಂತ ಹೇಳಿದ ತಕ್ಷಣ
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಯಾವ ಇವು ಸೈಕ್ ನನ್ನ ಮಕ್ಕಳು ಅನ್ನೋ ಥರ ಒಂದು ರಿಯಾಕ್ಷನ್ ಕೊಟ್ಟು. ಇನ್ನೇನು ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ತಮಿಳಲ್ಲಿ ಭಾಷೆ ಬರಲ್ಲ ಇಲ್ಲಾಂದ್ರು. ಸೊ ಅದೇ ಕನ್ನಡದಲ್ಲಿ ಇಲ್ಲ ಇಂಗ್ಲೀಷಲ್ಲಿ ಏನಾದ್ರು ಕೇಳಿದ್ರೆ, ಹಿಂದಿಲಿ ಕೇಳಿದ್ರು ಅಟ್ಲೀಸ್ಟ್ ಅರ್ಧ ಬರ್ಧನಾದ್ರೂ ಹತ್ತನೇ ಕ್ಲಾಸಲ್ಲಿ ಗೊತ್ತಿರುತ್ತಲ್ಲ. ನೈಟ್ ಕರೆಕ್ಟಾಗಿ ಊಟ ಆಗಿಲ್ಲ, ಹಂಗಾಗಿ ಬೆಳಗ್ಗೆ ತಿಂಡಿಗೆ ಮಾತ್ರ ಕರೆಕ್ಟಾಗಿ ತಿಂತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ, ನೋಡ್ತೀವಿ. ಅವ್ನು ಇವನು ಜಯಲಲಿತಾ, ಅವನು ಹೀರೋ. ನಾವು ಟೀ ರಾತ್ರಿಯಿಂದ ಹೆಚ್ಚು ಕಮ್ಮಿ ಒಂದು ಹತ್ತು ಟೀ ಕುಡ್ತಿರ್ಬೋದಾ ಅಂತ.
ಬಟ್ ಬಟ್ ಹತ್ತು ಟೀ ಅಲ್ಲಿ ಇದು number one best tea, super ಆಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಬಟ್ ಮೇಲೆ ಶುಗರ್ ಹಾಕಿದ್ದಾರೆ.
ಎಷ್ಟು ಉಂಟು ಟೀಗೆ?
Ten fifteen rupees.
இது எங்கே பாஸ் வாங்குனீங்க? இது அமேசானா?
ಇಲ್ಲನಾ, ಇದು ಕಡಿಲ್ದ ವಾங்கிட்டு. ಸೂಪರ್ ಆಗಿದೆ. ನಾವು ತಗೊಂಡಿರೋ ಇದು ಎಂತ ಇದು ಸೆಲ್ಫಿ ಸ್ಟಿಕ್ಕು ಇನ್ನೂರು ರೂಪಾಯಿ ಇದು.
ಬಟ್ ಅದಕ್ಕೆ ತುಂಬ ವ್ಯಾಲ್ಯೂ ಇದೆ ಇಲ್ಲಿ ಬಂದಾಗ. ಅವ್ರ್ಯಾರೋ ಓಲ್ಡ್ ಓಲ್ಡ್ ಮ್ಯಾನ್ ಬಂದು ಏನು ಸ್ಟಿಕ್ ಎಲ್ಲ ಇಟ್ಕೊಂಡ್ಬಂದಿದ್ರ, ಯೂಟ್ಯೂಬ್ ಯೂಟ್ಯೂಬ್ ಅಂತ ಏನೋ ಮಾತಾಡ್ತಿದ್ದಾರೆ.
ಇಲ್ಲಿ ಬಂದು ಯಾರೋ ಕೇಳ್ತಾ ಇದ್ದಾರೆ ಎಷ್ಟು ಅಂತ. ಸ್ಟೇಟ್ ಬ್ಯಾಂಕ್ ಸಂತೆಯಲ್ಲಿ ಇನ್ನೂರು ರೂಪಾಯಿ ತಗೊಂಡಿರೋ ನಾವೇ ಮಾತ್ರ ಬೈಕಲ್ಲಿ ಕಾಯ್ತಾ ಇದೀವಿ ರಾತ್ರಿಯಿಂದ.
ಇನ್ನೂರು ರೂಪಾಯಿ ಕೇಳಿ ಇನ್ನೂರ ಇಪ್ಪತ್ತು ರೂಪಾಯಿ ಕೊಟ್ಟು.
ಪರವಾಗಿಲ್ಲ.
It's amazing working.
ಹಾ, ಇದು ಕೇಳಿದ್ದಾರೆ ಅಂದ್ರೆ ನಾವು ಕೊಟ್ಟಿರೋ ಅಮೌಂಟಿಗೆ ವರ್ತಿದೆ ಅಂತ. ಮತ್ತೆ ಅಲ್ಲಿ ಬಾತ್ರೂಮಲ್ಲಿ ನೋಡ್ದೆ ಹಂಗಂತ ಬಾತ್ರೂಮಲ್ಲಿ ಸ್ನಾನ ಮಾಡಿ ಹೊರಗಡೆ ಬರೋರಿಗೆ ಅರಿಶಿನ ಕುಂಕುಮ ಮತ್ತೆ ವಿಭೂತಿ ಈ ಮೂರು ಇಟ್ಟಿದ್ದಾರೆ.
ವಿಭೂತಿ, ಎಸ್,
ನಾನು ಇಲ್ಲೇ ಫಸ್ಟ್ ನೋಡಿದ್ದು ಅದನ್ನ, ಹಚ್ಕೊಳಕ್ ಅನ್ಸುತ್ತೆ.
ಅದು ವಾಶ್ರೂಮಲ್ಲಿ.
ಹಾ, ವಾಶ್ರೂಮಲ್ಲಿ, ಪಬ್ಲಿಕ್ ವಾಶ್ರೂಮಲ್ಲಿ.
ಸೊ ಅಲ್ಲ, ಮೇ ಬಿ ಇಲ್ಲೊಂದು ಕಲ್ಚರ್ ಆಗಿರ್ಬೋದು.
ಹಾ, ಆ ಚೋಳಸರ ಸಾಮ್ರಾಜ್ಯ ಆಗಿತ್ತು, ಸಾಮ್ರಾಜ್ಯದ ರಾಜಧಾನಿ. ಬಟ್ ಈಗ ರೀಸೆಂಟಾಗಿ ವಾಟ್ಸಪ್ ಸ್ಟೇಟಸ್ಸು, ಯೂಟ್ಯೂಬಲ್ಲಿ ಅದರಲ್ಲಿ ಇದರಲ್ಲೆಲ್ಲ ಅದನ್ನ ಮೋಟಿವೇಶನಲ್ ಆಗಿ ಸ್ಟೇಟಸ್ ಹಾಕೋದು, ರಾಜರಾಜ ಚೋಳನ್ ಇದ್ರು, ಈ ದೇವಸ್ಥಾನಕ್ಕೆ ಇಷ್ಟು ಹಿಸ್ಟ್ರಿ ಇದೆ, ಇಷ್ಟೊಂದು ವರ್ಷ ಆಯಿತು ಏನಾಗಿಲ್ಲ, ಅದನ್ನೆಲ್ಲ ನೋಡಿದ್ದೀವಿ ಜುಮ್ಮನ್ನತ್ತೆ, ಅರ್ಥ ಆಗುತ್ತಲ್ಲ ತಮಿಳ.
ಹಾಂ,
ಸರಿ ಹೋಗೋಣ, ನಾವು ನೋಡ್ಕೊ ಬರೋಣ ಹಾಂ ಅಂತ ಬಂದಿದ್ದೀವಿ.
ಹೋಗೋಣ, ನೋಡಬೇಕು ಆ ಹಿತದೃಷ್ಟಿಯಿಂದ ಇವತ್ತು.
ಏನೋ ಅಲ್ಲಿ ಡೈರೆಕ್ಟಾಗಿ ಹೋದಾಗ ಏನು ಸಿಗುತ್ತೆ ಏನೋ ಗೊತ್ತಿಲ್ಲ, ಅಷ್ಟು ದೂರ ಟ್ರಾವೆಲ್ ಮಾಡ್ಕೊ ಬಂದಿದ್ದೀವಿ.
ಬಟ್ ನಾನೊಂದು ಮೂವಿಯಲ್ಲಿ ನೋಡಿದ್ದೆ.
ಹಾಂ
ಸೊ ಹೀರೋ ಎಂಟ್ರಿ ಆಗ್ತಾನೆ ಟೆಂಪಲ್ಗೆ. ಟೆಂಪಲ್ಗೆ ಎಂಟ್ರಿ ಆದ ತಕ್ಷಣ ಚೋಳರು ಮತ್ತು ಪಾಂಡ್ಯರು ಯುದ್ಧ ಆದ ಮೇಲೆ ಅವ್ರು ಯಾರು ಇರುವುದಿಲ್ಲಲ್ಲ.
ಹಾಂ
ಬಟ್ ಅದನ್ನೆಲ್ಲ ಅವರು ಅದೆಲ್ಲ ಮೈಯಗೆಲ್ಲ ಎಲ್ಲ ಹಾಕುವಾಗ ಚೈನು
ಯಾವ ಪಿಕ್ಚರ್ ಅಲ್ಲ ಇಲ್ಲ, ನೀನೇ ಯಾವ್ದಾದ್ರು ಪಿಕ್ಚರ್ ತೋರಿಸ್ತಿದ್ಯಾ?
ಇಲ್ಲ, ನಾನೊಂದು ಪಿಕ್ಚರ್ ನೋಡಿದ್ದೀನಿ. ಸೊ ಅದು ಯುಗಾನಿಕ್ ಒಕ್ಕಡು ಅಂತೇಳಿ ಮೂವಿ.
ಏ ಈಗ ನೀವು ಇದಲ್ಲನಾ ಯಾವ್ದ ಇವನು ಕಾರ್ತಿದ್ದು? ಹಾ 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 ಅವ್ರದ್ದು ತುಂಬ ಹಿಸ್ಟ್ರಿ ಇದೆ.
ಎಸ್ ಎಸ್ ಕಾರ್ತಿಕ್ದು.
ಅಂದರೆ ಈ ಚೋಳಾಸ್ ಏನು ಕಿಂಗ್ಡಮ್ ಇದೆಯಾ, ಇದು ಸೌತ್ ಇಂಡಿಯಾದಲ್ಲಿ, ಇಂಡಿಯಾದ ಸೌತ್ ಇಂಡಿಯಾ ಅಲ್ಲ, ಇಂಡಿಯಾದಲ್ಲೇ ರಿಚೆಸ್ಟ್ ಎಂಪೈರ್ ಇವ್ರದ್ದು.
ಡಿಫ್ರೆಂಟ್ ಆಗಿ.
ಸೊ ತುಂಬ ಅಂದರೆ ಈ ನೇವಿ ಆರ್ಮಿ ಎಲ್ಲ ಇಟ್ಟಿದ್ದವರು ಇವರೇ ಅನ್ಸುತ್ತೆ. ಅದು ಯಾವಾಗ ಸಾವಿರ ವರ್ಷ ಹಿಂದೆ, ಅಂದರೆ ಒಂದು ಸಾವಿರ ಇಸ್ವಿ ಆ ಟೈಮಲ್ಲಿ ಅವರು ಈ ಒಂದು ಇದು ಹೆಂಗೆ ಹೆಂಗೆ ಹೇಳೋದು, ಸಮುದ್ರ ದಾಟಿ ಹೋಗಿ ಜಗಳ ಮಾಡಿ ಅಲ್ಲಿ ಇವರ ಆಡಳಿತ ಮಾಡಿ ಬಂದಂಥವ್ರು. ಹಿಸ್ಟ್ರಿ ನಮಗೆ ಅಷ್ಟೊಂದು ಗೊತ್ತಿಲ್ಲ. ವಾಟ್ಸಪ್ಪಲ್ಲಿ ನೋಡಿದವು, ಸ್ಟೇಟಸಲ್ಲಿ ನೋಡಿದವು, ಗೂಗಲಲ್ಲಿ ಸಿಕ್ಕದವು, ಗೂಗಲಲ್ಲಿ ಸಿಕ್ಕಿದವು ಕೆಲವೊಂದನ್ನ ಹೀಗೆ. ಅದು ನಮಗೆ ಎಷ್ಟು ಅರ್ಥ ಆಗುತ್ತೋ ಅದ್ರಲ್ಲಿ ಒಂದು ಐವತ್ತು ಪರ್ಸೆಂಟ್ ಅಡ್ಜಸ್ಟ್ ಮಾಡಿ. ಕನ್ನಡಿ ಹಾಕಿದ ತಕ್ಷಣ ನಮಗೆ ಗೆಸ್ಟ್ ಥರ ಫೀಲ್ ಆಗ್ತಿದೆ. ಬಾಯಿಲಿ ಬರೀ ಇಂಗ್ಲೀಷೇ ಬರ್ತಾ ಇದೆ. Road
Yeah, what about today?
today
Anything special?
special Gandhi Jayanti ರಜಾ,
Yeah, exactly. ರಜಾ no bro, leave.
yeah two thousand rupees ಸಾಲ. I am coming Tamil Nadu.
Yeah, corporation ನೋಡ್ರಪ್ಪ ಹಿಂಗಿದೆ, ಒಂದು ತಾಜ್ ಮಹಲ್ ತರ ಇದೆ.
Tamil Nadu Thanjavur ಗುರು ಕಾರ್ಪೊರೇಷನ್ ಗುರು ಇಷ್ಟು ದೊಡ್ಡದಾಗಿದೆ ನೋಡು ಗುರು. ಸಿಟಿ ಕಾರ್ಪೊರೇಷನ್ ರೋಡ್ ಆ ಕಡೆ ಇದೆ.
ಕಾರ್ಪೊರೇಷನ್ ಈ ಕಾರ್ಪೊರೇಷನ್ ಒಂದು ವೈಟ್ ಕಲರ್ ಅಲ್ಲಿ ಲೋಕಲ್ ಒಂದು ಮಹಾರಾಣಿಗೆ ಕಟ್ಟಿದಾಗಿದೆ.
ಹಾ ಕಾರ್ಪೊರೇಷನ್ ನಮ್ಮ ಮಂಗಳೂರು ಎಷ್ಟು ದೊಡ್ಡದಿಲ್ವಾ?
ಬಟ್ ಕಾರ್ಪೊರೇಷನ್ ವೈಟ್ ಕಲರ್ ಅಲ್ಲಿ ಹೇಗಿದೆ, ಸೊ ತಂಜಾವೂರ್ ಸಹ ಹಾಗೆ ಕ್ಲೀನ್ ಆಗಿದೆ.
ಏನಾಗಿದೆ? ಹೌದು, ರಂಗೋಲಿ ಎಲ್ಲ ಹಾಕಿದಾರೆ ಗುರು ಅದು ರೋಡಲ್ಲಿ.
ಯಾ, ಅದು
ನಮ್ಮ ಮನೆ ಹತ್ರ ದೊಡ್ಡ ವಿಷಯ, ಮನೆ ಹತ್ರ ಆಗೋದೇ ದೊಡ್ಡ ವಿಷಯ ಅದು. ಈಗ ಹೆಂಗೆ ಹಾಕ್ತಾರೆ, ಇಲ್ಲ ಅಂತಲ್ಲ, ಹಂಗಂತ
ಅಲ್ಲ, ಯಾಕೆ ಅಲ್ಲಲ್ಲ, ಬಟ್ ಕಾರ್ಪೊರೇಷನ್ ಹೇಗಿದೆ, ಸೊ ಹಾಗೆ
ಹಾ ಹೇಗಿದೆ ಕಾರ್ಪೊರೇಷನ್? ಕಾರ್ಪೊರೇಷನ್ ಅನ್ನೋ ಬಂದು ರಂಗೋಲಿ ಹಾಕ್ತಾರೆ. ಏಯ್ ಮತ್ತೆ
ಹಾ ಆಗಲ್ಲ. ಬಟ್ ನಾನು ಯಾಕೆ ಯಾಕೆ ಈ ತರ ಕ್ಲೀನ್ ಆಗಿ ಇದೆಲ್ಲ ಮಾಡ್ತಿದ್ರೆ, ಕಾರ್ಪೊರೇಷನ್ ಇಂದ ಕ್ಲೀನ್ ಆಗಿ ಮಾಡ್ತಿದ್ದಾರೆ ಅಂತ ಕೆಲಸ.
ಆ
ಸೊ ಕ್ಲೀನ್ ಇರೋದ್ರಿಂದ ಅಲ್ಲಿ ಏನಾದ್ರು ಮಾಡಿದ್ರೆ ಚಂದ ಕಾಣ್ತದೆ. ಸೊ ಅದಕ್ಕೆ ಅವ್ರು ರಂಗೋಲಿ ಹಾಕಿದ್ದಾರೆ.
ಕಾರ್ಪೊರೇಷನ್ ಬಗ್ಗೆ ಎಲ್ಲ ಮಾತಾಡ್ಬಿಡಕ್ ನಾವು ಪೊಲಿಟಿಕಲ್ ಆಗಿ ಹೋಗ್ಬಿಡ್ತೀವಿ ಮತ್ತೆ. ನೋ, ತಮಿಳ್ನಾಡಲ್ಲಿ ಅದು ತಂಜಾವೂರಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ಕನ್ನಡದಲ್ಲಿ ನಾವಿಬ್ರು ಮಧ್ಯ ರೋಡಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇದೀವಿ.
ಹೋಗ್ತಾ ಇದ್ದೀವಿ. ಸೊ ಆಫ್ಟರ್ನೂನ್ ವರೆಗೂ ನಿಮ್ಗೆ ಕನ್ನಡದಲ್ಲಿ ಮಾತಾಡ್ತೀವಿ.
ಆಮೇಲೆ ಈ ತೆಲುಗಲ್ಲಿ ನಾನು ತಮಿಳಲ್ಲಿ ಮಾತಾಡ್ತೀನಿ.
ಯಾಕೆ ಹೇಳಿದ್ರೆ ಪಬ್ಲಿಕ್ ಜಾಸ್ತಿ ಇರ್ತದಲ್ಲ, ಕನ್ನಡ ಮಾತಾಡ್ಲಿಕ್ಕೆ ಆಗೋದಿಲ್ವೇನೋ ಅಂತ.
ಏ ಮಾತಾಡ ಕನ್ನಡ ಮಚ್ಚಿ No, it's a big issue. Kannada ಮಾತಾಡೋಣ.
ಯಾ, ಅಲ್ಲ, ಕನ್ನಡ ಮಾತಾಡಲೆ. ಅಫ್ಕೋರ್ಸ್ ನನ್ಗೆ ಕನ್ನಡ ಬಿಟ್ಟರೆ ಬೇರೆ ಬರೋದಿಲ್ಲ.
ಹಾ, ಅದೇ ಮ್ಯಾಟ್ರ್ ಇಲ್ಲಿ. ನನಗೆ ಕನ್ನಡ ಬಿಟ್ರೆ ಬೇರೆ ಭಾಷೆ ಬರಲ್ಲ. ಈ ದೇವಸ್ಥಾನ ನೋಡಕ್ಕೆ ಯಾಕೆ ನಿನಗೆ ಬೇಲೂರು ಹಳೆಬೀಡು ಅಲ್ಲಿಲ್ವಾ, ಅಲ್ಲಿಂದ ಆ ಸಾವಿರ ಕಿಲೋಮೀಟರ್ ದಾಟಿ ಇಲ್ಲಿಗೆ ಬಂದಿದ್ದೀರಲ್ಲ ಅಂತ ನೀವು ಕೇಳ್ಬೋದು. ಆ, ಅದನ್ನ ನೋಡ್ತೀವಿ. ಒಂದು ಬೇಲೂರೆಲ್ಲ ನಮ್ಮ ಊರಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಅಷ್ಟೇ.
ನಾನು ಸಹ ನೋಡಿದ್ದೆ ಬ್ರೋ, ನೀನು ಸೊ ನಮ್ಮ ಫ್ರೆಂಡ್ಸ್ ಎಲ್ಲ ಇರುವಾಗ ಟೂರ್ ಎಲ್ಲ ಪ್ಲಾನ್ ಮಾಡ್ತಾರಲ್ಲ, ಸೊ ಅದೆಲ್ಲ ಹೋಗುವಾಗೆಲ್ಲ ನೋಡಿ ಆಗಿದೆ.
ಹ್ಮ್
ಸೊ ನಮ್ ಸ್ಟೇಟ್ ಎಲ್ಲ ಓವರ್ ಆಲ್ ಗೊತ್ತಿದೆ.
ಬೇಲೂರು
ಬೇರೆ ಸ್ಟೇಟ್ ಹೋಗಿ ನೋಡೋಣ ಏನೇನಿದೆ ತಿಳ್ಕೊಳ್ಳೋಣ.
ಹಾ ಹಾ ಪಕ್ಕದ ಊರಿಂದು ಅವರು ಹೆಂಗೆ ಯಾವ ರೇಂಜಿಗೆ ಅವರ ಎಂತದು ಕಲೆ ಅದೆಲ್ಲ ಇತ್ತು ಅವರಿಗೆ. ಒಂದು ಅದೆಂತ ಅದು ಅದಕ್ಕೆ ಒಂದು ಪದ ಹೇಳ್ತಾರಲ್ಲ,
What bro? ಯಾವ್ದಕ್ಕೆ ಅದು?
ಆ
ಇಲ್ಲ ಇಲ್ಲ. ಯಾ, what bro, you know Kannada?
ಅದು ಇದಾಚೆ ಇಂಗ್ಲೀಷ್ ಎಲ್ಲ ಬರ್ತದೆ, ಇದು ಬೇಡ.
ಹಾ, ಓಕೆ ಓಕೆ.
ಅದೇ ಕೌಶಲ್ಯ ನೋಡ್ದ, ಕೌಶಲ್ಯಗಳು ಯಾವ ತರ ಇದ್ವು ಅವರಿಗೆ, ವಾಸ್ತುಶಿಲ್ಪ ಕೆತ್ತನೆಗಳೆಲ್ಲ
ಕೌಶಲ್ಯ. ಇಲ್ಲಿ ಬಂದು ರಿಕ್ಷಾಗಳು ಡಿಫ್ರೆಂಟ್ ಇದಾವ ಮಾರ್ರೆ.
ಅವ್ರು ಹೋಗ್ತಾರೆ
ಹಾ, ಒಂದ್ ಸ್ವಲ್ಪ ಲಾರ್ಜ್ ರಿಕ್ಷಾ, ಬಟ್ ಎಲ್ಲ ಯೆಲ್ಲೋ ಕಲರ್ ಇದಾವೆ.
ಕಾಣ್ಲಿಲ್ವ? ಎಲ್ಲ ಕಲರ್ ಇದೆಯಾ?
ಯಾ, ನಾವು ಈ ಬ್ರಿಡ್ಜ್ ದಾಟಿ ಸೊ ನೆಕ್ಸ್ಟ್ ಲೆಫ್ಟ್ ತಗೊಳ್ಬೇಕು, ಟೆಂಪಲ್ಗೆ ಹೋಗ್ಬೇಕು ಇಲ್ಲಿಂದ.
ಈ ಬ್ರಿಡ್ಜಲ್ಲಿ ಹೋಗ್ಬೇಕಾ?
ಯಾ,
ಮತ್ತೆ ನೀನು ಹತ್ರ ಇರೋ ದಾರಿ ಕರ್ಕ ಬರೋದು
ಎಲ್ಲೋ ನಾವು ಇಲ್ಲಿಂದ
ಎಲ್ಲಿಂದ ಹೋಗೋದು?
ಇಲ್ಲಿತ್ತು ಅಲ್ಲಂಗ ಹೋಗ್ತದು. ಅದೆಲ್ಲೂ ಹೋಗಿಲ್ಲ, ಹೋಗ್ಬೇಕಾಗಿರೋ ನೀನು.
ಮೊಬೈಲ್ ಲೊಕೇಶನ್ ಅಲ್ಲಿ ಯಾವಾಗ್ಲೂ ನಂಬಕ್ ಹೋಗ್ಬೇಡಿ. ಯಾಕೆ ಅಂದ್ರೆ ಈಗ ನಮಗೆ ಲೊಕೇಶನ್ ತೋರಿಸ್ತಾ ಇತ್ತು.
ಇಲ್ಲಿಂದ
ಹಾ, ಇಲ್ಲಿಂದ ಅಲ್ಲಿಗೆ ನಗ್ದು ಅಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಬಟ್ ಅದ್ರ ಮಧ್ಯದಲ್ಲಿ ಏನಿದೆ ನೋಡಿ ನೀವು, ಕಾಣ್ತಾ ಇಲ್ಲ ಅನ್ಸುತ್ತೆ. ಒಂದ್ ನಿಮಿಷ. ಇಲ್ಲಿಂದ ಅಲ್ಲಿಗೆ ನಗಿದ್ರೆ ಅಲ್ಲಿಂದ ಹೋಗ್ಬೋದು. ಅದೇ ಕೋರ್ಟ್ ರೋಡ್ ಅಂತೆ. ಬಟ್ ಮಧ್ಯದಲ್ಲಿ ಇಷ್ಟು ದೊಡ್ಡ ನೀರು ಹೋಗ್ತಾ ಇದೆ. ಎಕ್ಸ್ಟ್ರಾ ಹಾಫ್ ಅನ್ ಅವರಾ? ಸರಿ ಹೋಗೋಣ ಬಾ ನಿಧಾನಕ್ಕೆ ನಡ್ಕೊಂಡು, ಇನ್ನು ಟೈಮ್ ಇದೆ ನಮ್ಮ ಹತ್ರ. ಕೋರ್ಟ್ ರೋಡ್ ಎಲ್ಲಿ? ಕೋರ್ಟ್ ರೋಡೇ ಇಲ್ಲಲ್ಲ ಅಲ್ಲಿ.
ದಾರಿ ಕಟ್ಟಿ ಮಾಡಿದ್ದಾರೆ ಅವರು ನಮ್ಮ ತಂಜಾವೂರಿನವರು.
ಕಟ್ಟಿ ಮಾಡಿದಾರಾ? ಕಟ್ ಮಾಡಿದಾರಾ?
ಮೀನ್ಸ್ ಕಟ್ಟಿ ಕಟ್ಟಿ ಎಲ್ಲ ಒಂದೇ.
ಕಟ್ಟಿ ಕಟ್ ಮಾಡಿದಾರಾ?
ಹಾ, ಅಷ್ಟೇ.
ಯಾಕೋ ಕನ್ನಡ ತುಂಬಾ ಫ್ಲೂಯೆಂಟ್ ಆಗಿ ಬರ್ತಾ ಇಲ್ಲ ಅಲ್ಲ, ಯಾಕೆ?
ನಾವು ತಂಜಾವೂರಿಗೆ ಬಂದಿದೀವಲ್ಲ.
ಹಾ,
ಇಲ್ಲ, ಗಾಂಧೀಜಿ ಹೇಳಿದ್ದಾರೆ, ನಾನು ಇದ್ದ ದಿನ ನಾನು ಇದ್ದ ನಾನು ಒಂದೇ
ಅವ್ರು ಇದ್ದ ದಿನ.
ಅಲ್ಲ, ಅವ್ರು ಒಂದೇ ವೇ. ಯಾವುದು?
ಯಾವುದು? ಅಹಿಂಸೆ.
ಅಹಿಂಸ ಧರ್ಮ.
ಹಾ, ಅಹಿಂಸೆಗೂ ಸಿಗ್ನಲ್ಗೆ ಏನೋ ಸಂಬಂಧ?
ಯಾಕೆ ಅದು ಒಂದೇ ವೇ ಇದೆ? ನಮ್ಗೆ ಸಿಗ್ನಲ್ ಸಿಗ್ನಲ್ ಹಾಕಿದ್ರೆ ನಾಲ್ಕು ವೇ ಆಗ್ತದೆ.
ಓ ಹಂಗೆ ಡಾರ್ಕ್ ಕಾಮಿಡಿ ಮಾಡ್ತಿದೀಯಾ?
ಯಾ
ವಾವ್. ಹೆಸರು ಪೆರಿಯ ಕೋವಿಲ್. ಪೆರಿಯ ಕೋವಿಲ್ ಅಂದ್ರೆ ದೊಡ್ಡ ಟೆಂಪಲ್. ಅಲ್ಲೊಂದು ಬೋರ್ಡ್ ಬಿಗ್ ಟೆಂಪಲ್. ಸೊ ಇದಕ್ಕೆ ಬಿಗ್ ಟೆಂಪಲ್ ಅಂತಾನೆ ಹೆಸರು ಇಟ್ಬಿಟ್ಟಿದ್ದಾರೆ.
Kovil means temple.
Temple Periya means big.
Okay.